ಪ್ರಿಯ ವೀಕ್ಷಕರೇ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ಇಂದಿನ ವಿಷಯ ಎಕ್ಸಾಮ್ನ ಹಿಂದಿನ ದಿನ ವಿದ್ಯಾರ್ಥಿಗಳು ಏನೆಲ್ಲ ಮಾಡಬೇಕು, ಹೇಗೆಲ್ಲ ತಯಾರಿ ಇರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಮೊದಲ ಬಾರಿಗೆ ನೋಡುವವರಾದರೆ subscribe ಮಾಡಿ, ನಿಮಗೆ ಇದರ ಸಂಪೂರ್ಣ ಲಾಭ ಮುಂದುವರಿಯುತ್ತಾ ಹೋಗುತ್ತದೆ. ಮೊದಲನೇದಾಗಿ ಎಕ್ಸಾಮ್ನ ಸಿದ್ಧತೆ. ಪರೀಕ್ಷೆ ಎಲ್ಲರ ಬದುಕಿನ ಪ್ರಮುಖ ಘಟ್ಟ. ಹೀಗಾಗಿ ಪರೀಕ್ಷೆ ಎಂದರೆ ಸಹಜವಾಗಿಯೇ ಭಯ ಇದ್ದೇ ಇರುತ್ತದೆ. ಅದರಲ್ಲೂ ಪರೀಕ್ಷೆಯ ದಿನ ಹತ್ತಿರಕ್ಕೆ ಬಂದಾಗ ಈ ಒತ್ತಡ, ಆತಂಕ ಹೆಚ್ಚಾಗುವುದು. ಆದರೆ ಇವೆಲ್ಲವನ್ನು ಸಮರ್ಥವಾಗಿ ನಿಭಾಯಿಸುವುದು ಮುಖ್ಯ. ಅಂತೆಯೇ ಪರೀಕ್ಷೆಯ ಹಿಂದಿನ ದಿನ ವಿದ್ಯಾರ್ಥಿಗಳು ಏನೆಲ್ಲ ಮಾಡಬೇಕು ಎಂಬುದನ್ನು ನಾವು ವಿವರವಾಗಿ ಈಗ ತಿಳಿದುಕೊಳ್ಳೋಣ. ಪರೀಕ್ಷೆಯ ಅಂತಿಮ ಸಿದ್ಧತೆ. ಪರೀಕ್ಷೆಯ ಹಿಂದಿನ ಎಂಬುದು ಪ್ರತಿಯೊಬ್ಬರ ಪಾಲಿನ ಪ್ರಮುಖ ದಿನವೂ ಹೌದು. ಇದು ಎಕ್ಸಾಮ್ನ ಕಡೆಯ ಹಂತದ ಸಿದ್ಧತೆಯತ್ತ ಗಮನ ಹರಿಸುವ ಸಮಯವೂ ಹೌದು. ಆತ್ಮವಿಶ್ವಾಸ, ಓದಿನ ಸಿದ್ಧತೆಯನ್ನು ಮಾನಸಿಕವಾಗಿ ದೃಢೀಕರಿಸಲು ಇದು ಸಹಾಯಕ. ಹೀಗಾಗಿ ಈ ದಿನ ಬಲು ಮಹತ್ವದ್ದು. ನೋಟ್ಸ್ಗಳನ್ನು ಪರಿಶೀಲಿಸಿ. ಈ ದಿನ ನೀವು ಮಾಡಬೇಕಾದ ಪ್ರಮುಖ ಕೆಲಸ, ನೀವು ಓದುವ ವೇಳೆ ಸಿದ್ಧಪಡಿಸಿಕೊಂಡಿರುವ ನೋಟ್ಸ್ನ ಪ್ರಮುಖ ಅಂಶಗಳನ್ನು ಇನ್ನೊಂದು ಸಲ ಪರಿಶೀಲಿಸುವುದು. ಜೊತೆಗೆ ಯಾವ ವಿಭಾಗದಲ್ಲಿ ನೀವು ಕಡಿಮೆ ಆತ್ಮವಿಶ್ವಾಸ ಹೊಂದಿದ್ದೀರಿ ಎಂಬುದನ್ನು ಕಂಡುಕೊಳ್ಳಿ. ಆದರೆ ಕಡೆ ಕ್ಷಣದಲ್ಲಿ ಹೊಸ ಓದು ಬೇಡ, ಇದು ಒತ್ತಡವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಪ್ರಮುಖ ಅಂಶಗಳನ್ನು ಮಾತ್ರ ಕಣ್ಣು ಹಾಯಿಸಿ ನೋಡಿಕೊಳ್ಳೋದು ಉತ್ತಮ. ಪರಿಕರಗಳನ್ನು ಸಿದ್ಧಪಡಿಸಿಕೊಳ್ಳಿ. ಪರೀಕ್ಷೆಗೆ ಏನೆಲ್ಲ ಬೇಕು, ಯಾವೆಲ್ಲ ವಸ್ತುಗಳನ್ನು ಪರೀಕ್ಷೆಗೆ ಸಿದ್ಧ ಮಾಡಿ ಇಟ್ಟುಕೊಳ್ಳಬೇಕು ಎಂಬುದನ್ನು ಯೋಚಿಸಿ ಎಲ್ಲವನ್ನು ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿರಿ. ಪೆನ್ನು, ಪೆನ್ಸಿಲು, ಹಾಲ್ ಟಿಕೆಟ್ ಹೀಗೆ ನಿಮಗೆ ಅಗತ್ಯವಾಗಿ ಬೇಕಾದಂತಹ ಎಲ್ಲ ಪರಿಕರಗಳನ್ನು ಸಿದ್ಧಪಡಿಸಿಟ್ಟುಕೊಂಡಾಗ ಕಡೆಯ ಕ್ಷಣದ ಒತ್ತಡ, ಆತಂಕ ತಪ್ಪುತ್ತದೆ. ಇದರಿಂದ ನಿಮಗೆ ನಿಧಾನವಾಗಿ ಆತ್ಮವಿಶ್ವಾಸ ಹೆಚ್ಚಿಸಲು ಸುಲಭವಾಗುತ್ತದೆ. ಪರೀಕ್ಷೆಯ ದಿನದ ಪ್ಲ್ಯಾನ್. ಪರೀಕ್ಷೆಯ ದಿನ ಎಷ್ಟು ಹೊತ್ತಿಗೆ ಏಳಬೇಕು, ದಿನಚರಿ ಹೇಗಿರಬೇಕು, ಎಷ್ಟು ಹೊತ್ತಿಗೆ ಎಕ್ಸಾಮ್ ಹಾಲ್ಗೆ ತಲುಪಬೇಕು ಎಂಬುದನ್ನು ಮೊದಲೇ ನಿರ್ಧರಿಸಿ. ಅಗತ್ಯ ಬಿದ್ದರೆ ಅಲಾರಾಮ್ ಇಟ್ಟುಕೊಳ್ಳಿ. ಸರಿಯಾದ ಸಮಯಕ್ಕೆ ತಲುಪುವುದು ಮುಖ್ಯ. ಹೀಗಾಗಿ ಪ್ರಯಾಣಕ್ಕೆ ಎಷ್ಟು ಹೊತ್ತು ಬೇಕು ಎಂಬುದನ್ನು ನಿರ್ಧರಿಸಿ ಪರೀಕ್ಷೆಯ ದಿನ ಸರಿಯಾದ ಪ್ಲ್ಯಾನ್ ಮಾಡಿಕೊಂಡು ಪರೀಕ್ಷೆಗೆ ಹೋಗಿ. ಪರೀಕ್ಷೆಯ ಹಿಂದಿನ ದಿನ ಸರಿಯಾದ ವಿಶ್ರಾಂತಿಯನ್ನು ಪಡೆಯಿರಿ. ಹೀಗಾಗಿ ಗುಣಮಟ್ಟದ ನಿದ್ದೆ ಸಿಗುವಂತೆ ನೋಡಿಕೊಳ್ಳಿ. ಇದು ಪರೀಕ್ಷೆಯ ದಿನ ಏಕಾಗ್ರತೆಯಿಂದ ಇರಲು ಸಹಾಯಕ. ಜೊತೆಗೆ ಸರಿಯಾದ ಪ್ರಮಾಣದ ನೀರು ಕುಡಿಯುವುದು ಕೂಡ ಮುಖ್ಯ. ಅಧಿಕ ಸಕ್ಕರೆಯುಕ್ತ, ಕೆಫಿನ್ಯುಕ್ತ ಪಾನೀಯ ಸೇವಿಸುವುದು ತಪ್ಪಿಸಿ.
ಒತ್ತಡ ನಿವಾರಣೆ. ಮನಸ್ಸಿಗೆ ವಿಶ್ರಾಂತಿ ನೀಡುವ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ. ವಾಕಿಂಗ್, ಆಳವಾದ ಉಸಿರಾಟದ ವ್ಯಾಯಾಮ, ಶಾಂತವಾದ ಸಂಗೀತ ಆಲಿಸುವಂತಹ ಚಟುವಟಿಕೆಗಳ ಆದ್ಯತೆ ನೀಡಿ. ಒತ್ತಡ, ಮಾನಸಿಕ ಕಿರಿಕಿರಿ ತರುವ ಪರಿಸ್ಥಿತಿ, ಚರ್ಚೆಗಳಿಂದ ದೂರವಿರಿ. ಇದು ನಿಮಗೆ ಪರೀಕ್ಷೆಗೆ ಆತ್ಮವಿಶ್ವಾಸದಿಂದ ಬರೆಯಲು ಸಹಾಯಕವಾಗುತ್ತದೆ. ಒಂದಷ್ಟು ಹೊತ್ತು ಕಣ್ಮುಚ್ಚಿ ಕುಳಿತುಕೊಳ್ಳಿ. ಪರೀಕ್ಷೆಯಲ್ಲಿ ನಿಮ್ಮ ಉತ್ತಮ ಸಾಧನೆ, ಸಮಯದ ನಿರ್ವಹಣೆ, ಫಲಿತಾಂಶ, ಯಶಸ್ಸನ್ನು ಕಲ್ಪಿಸಿಕೊಳ್ಳಿ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಧನಾತ್ಮಕ ಪರಿಸ್ಥಿತಿಯನ್ನು ಉತ್ತಮವಾಗಿಸಲು ನೆರವಾಗುವುದರ ಜೊತೆಗೆ ಪರೀಕ್ಷೆಯ ದಿನ ಹೇಗಿರಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳುವಷ್ಟು ನೆರವಾಗುತ್ತದೆ. ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ನಿಮಗೆ ಪರೀಕ್ಷೆಯ ಹಿಂದಿನ ದಿನ ಮತ್ತು ಪರೀಕ್ಷೆಯ ದಿನ ಯಾವ ರೀತಿ ಸಿದ್ಧತೆ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆದು ಉತ್ತಮ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸೊ ಇದನ್ನು ನೀವು ಅಳವಡಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು.